ಬಿಜೆಪಿಯ ರೆಬಲ್ಸ್ ನಾಯಕರಿಗೆ ಹೈಕಮಾಂಡ್ ಬುಲಾವನ್ನ ಕೊಟ್ಟಿದ್ದಾರೆ. ದೆಹಲಿಗೆ ಬರುವಂತೆ yatnal ಅಂಡ್ ಟೀಮ್ಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಜನವರಿ ಆರರಂದು ದೆಹಲಿಗೆ ತೆರಳಲಿರುವಂತಹ yatnal ಅಂಡ್ ಟೀಮ್ ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ, ಇನ್ನು ಕುಮಾರ್ ಬಂಗಾರಪ್ಪ, ಮಾಜಿ ಸಂಸದ ಪ್ರತಾಪ್ ಸಿಂಹ ಜೊತೆಯಲ್ಲಿ ಬಿಪಿ ಹರೀಶ್, ನಿರಂತರ್ ಗಣೇಶ್ ಜೊತೆಯಲ್ಲಿ ಎನ್ಆರ್ ಸಂತೋಷ್ ದೆಹಲಿಗೆ ತೆರಳುವಂತ ಸಾಧ್ಯತೆ ಇದೆ. ವಿಜೇಂದ್ರ ಅವರು amit shah ಭೇಟಿಯ ಬೆನ್ನಲ್ಲೇ ಅತೃಪ್ತರಿಗೆ ಬುಲಾವನ್ನ ಕೊಟ್ಟಿದ್ದಾರೆ. ರೆಬಲ್ ನಾಯಕರ ಬಗ್ಗೆ ದೂರನ್ನ ಬಿವೈ ವಿಜಯೇಂದ್ರ ನೀಡಿರುವಂತಹ ಮಾಹಿತಿ ಲಭ್ಯವಾಗ್ತಿದೆ. ಜನವರಿ ಒಂಬತ್ತರವರೆಗೆ ದೆಹಲಿಯಲ್ಲಿರುವಂತಹ ರೆಬಲ್ ನಾಯಕರು ಜೆಪಿ ನಡ್ಡಾ ಸೇರಿ ಕೆಲ ನಾಯಕರನ್ನ ಭೇಟಿ ಮಾಡಲಿರುವಂತಹ ರೆಬಲ್ಸ್ ಟೀಮ್. ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಪದಚ್ಯುತಿ ಬಗ್ಗೆ ಅಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ರಾಜ್ಯ ಬಿಜೆಪಿಯಲ್ಲಿ ಇಷ್ಟು ದಿನ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದ್ದಂತಹ ರೆಬಲ್ ಟೀಮಿನ ಸೌಂಡು ಮತ್ತೆ ಈಗ ಭಾರಿ ಸದ್ದು ಮಾಡ್ತಿದೆ. ಬಿಜೆಪಿಯ ರೆಬಲ್ಸ್ ನಾಯಕರಿಗೆ ಹೈಕಮಾಂಡ್ ಈಗ ದಿಢೀರಂತ ಬುಲಾವ್ ಕೊಟ್ಟಿದ್ದಾರೆ. ಇತ್ತ ವಿಜಯೇಂದ್ರ ಅವರ ದೆಹಲಿಯ ಭೇಟಿಯ ಬೆನ್ನಲ್ಲೇ ಇಂಥದ್ದೊಂದು ಸೂಚನೆ ಬಂದಿದೆ. ದೆಹಲಿಗೆ ಬರುವಂತೆ yatnal ಅಂಡ್ ಟೀಮ್ಗೆ ಹೈಕಮಾಂಡ್ ಸೂಚನೆ ಕೊಟ್ಟಿದ್ದಾರೆ. ಜನವರಿ ಆರರಂದು ದೆಹಲಿಗೆ ತೆರಳುತ್ತಿದ್ದಾರೆ yatnal and team. Yatnal rebel team ಅಲ್ಲಿರುವಂತಹ ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ, ಏನೋ ಕುಮಾರ್ ಬಂಗಾರಪ್ಪನವರಿದ್ದಾರೆ. ಮಾಜಿ ಸಂಸದ ಪ್ರತಾಪ ಸಿಂಹ, ಬಿಪಿ ಹರೀಶ್, ನಿರಂತರ್ ಗಣೇಶ್ ಸೇರಿ ಎನ್ಆರ್ ಸಂತೋಷ್ ದೆಹಲಿಗೆ ತೆರಳುವಂತ ಸಾಧ್ಯತೆ ಇದೆ. ಆಯ್ತಾ, ವಿಜಯೇಂದ್ರ amit shah ಅವರನ್ನ ಭೇಟಿಯ ಬೆನ್ನಲ್ಲೇ ಈಗ ದಿಢೀರಂತ ರೆಬಲ್ ಟೀಮ್ಗೆ ದೆಹಲಿಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಏನೇನು ಚರ್ಚೆ ಆಗಬಹುದು? ರೆಬಲ್ ನಾಯಕರ ಬಗ್ಗೆ ಬಿವೈ ವಿಜಯೇಂದ್ರ ದೂರು ನೀಡಿರುವಂತ ಮಾಹಿತಿ ಕೂಡ ಒಂದ್ ಕಡೆಯಲ್ಲಿದೆ. ಹೀಗಾಗಿನೇ ಜನವರಿ ಒಂಬತ್ತರವರೆಗೂ ಕೂಡ ದೆಹಲಿಯಲ್ಲೇ ಇರ್ತಾರೆ ರೆಬಲ್ ನಾಯಕರು. ಇನ್ನು ಇವೆಲ್ಲದರ ನಡುವೆ ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆಗಿದ್ದಂತಹ yatnal ಅವರು ಮತ್ತೆ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಮೇಲೆ ವಾಗ್ದಾಳಿಗಳನ್ನ ಮಾಡಿದ್ದಾರೆ. ಕಂಪ್ಲೀಟ್ ಕೆಂಡಾಮಂಡಲಾಗಿದ್ದಾರೆ. ಈ ವಿಚಾರವಾಗಿಯೂ ಕೂಡ ಈಗ ಮತ್ತಷ್ಟು ರಾಜ್ಯ ಬಿಜೆಪಿಯಲ್ಲಿ ಬಣಗಳ ಬಡಿದಾಟ ಯಾವ ರೀತಿಯಾಗಿ ತಾರಕಕ್ಕೇರಬಹುದು ಅನ್ನೋ ಪ್ರಶ್ನೆಗಳು ಮೂಡ್ತಾ ಇದೆ.
ಇನ್ನು ರೆಬಲ್ ನಾಯಕರು ದೆಹಲಿಯ ಭೇಟಿಯ ಹೊತ್ತಲ್ಲಿ ಜೆಪಿ ನಡ್ಡಾ ಸೇರಿ ಕೆಲ ನಾಯಕರನ್ನ ಭೇಟಿ ಮಾಡಲಿದ್ದಾರೆ. ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಪದಚ್ಯುತಿಯ ಬಗ್ಗೆ ರೆಬಲ್ ನಾಯಕರು ಅಲ್ಲಿ ಚರ್ಚೆ ಮಾಡುವಂತ ಸಾಧ್ಯತೆ ಇದೆ. ಈಗಾಗಲೇ ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರು ಕೆಳಗಿಳಿಬೇಕು ಅನ್ನೋದಾಗಿ ಪಟ್ಟು ಹಿಡಿದಿದ್ದಾರೆ. ಇದೇ ವಿಚಾರವಾಗಿ ವಕ್ಫ್ ಅನ್ನ ಮುಂದಿಟ್ಕೊಂಡು ವಕ್ಫ್ ಹೋರಾಟದ ಮೂಲಕವಾಗಿಯೇ ಬಿಜೆಪಿಯ ರೆಬಲ್ ಟೀಮ್ ಹೋರಾಟಕ್ಕೆ ಕೆಳಗಿಳಿದಿದ್ರು. ಈ ವಿಚಾರವಾಗಿ ಸಾಕಷ್ಟು ಅಲ್ಲೋಲ ಕಲ್ಲೋಲ ಆಗಿತ್ತು, ಬಿಜೆಪಿಯ ಬಣಗಳ ಬಡಿದಾಟ. ಈಗ ವಿಜಯೇಂದ್ರ ಅವರು amit shah ಅವರನ್ನ ಭೇಟಿ ಮಾಡಿರುವಂತಹ ಬೆನ್ನಲ್ಲೇ ಬಿಜೆಪಿಯ ರೆಬಲ್ ಟೀಮ್ಗೆ ದೆಹಲಿಗೆ ಬರುವಂತೆ yatnal ಅಂಡ್ ಟೀಮ್ಗೆ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಸದ್ಯ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ ಈ ವಿಚಾರ.